ಸೊ ನನಗೆ ಪೆಟ್ರೋಲ್ಗೆ ಅಷ್ಟು ಖರ್ಚಾಗಲ್ಲ, ಸೊ ಟೋಲ್ಗೆ ಅಷ್ಟು ಕಟ್ ಕಟ್ಟಿ ಈಗ ಮತ್ತೆ ಮಂಡ್ಯ ಹೋಗ್ತಾ ಇದೀನಿ. ಪಾಸ್ ಆಗಿ ಬಂದ್ಬಿಟ್ಟಿದೀನಿ ಈಗ. ನಾವೆಲ್ಲರೂ ಕೂಡ ಕದ್ದು ಹೋಗ್ತಾ ಇದ್ವಿ ಅಂದ್ರೆ ಇದ್ರೆ ಕಟ್ ಮಾಡ್ಬಿಟ್ಟು ಮೂರ್ ಸಾವಿರ ರೂಪಾಯಿ ಕಟ್ ಆಗುತ್ತೆ ಅಡ್ವಾನ್ಸ್ ಆಗಿ. ಬರೀ ಕೇವಲ ಹದಿನೈದು ರೂಪಾಯಿ ಒಂದು ಪಾಸ್, ಮೂರ್ ಸಾವಿರ ರೂಪಾಯಿ. ಸ್ನೇಹಿತರೆ ನಮಸ್ಕಾರ. ನಿಮ್ಗೆ ಈ ಟೋಲ್ಗಳಲ್ಲಿ ನೀವು ಕಾರು ಅಥವಾ ಬೈಕ್ ಓಡಿಸ್ಬೇಕಾದ್ರೆ ಟೋಲ್ಗಳಲ್ಲಿ ನೂರ ಐವತ್ತರಿಂದ ನೂರ ಅರವತ್ತು ರೂಪಾಯಿ ಕೊಟ್ಟು ಹೋಗೋದು ಕಡಿಮೆ ಅನ್ಸುತ್ತಾ, ಅಥವಾ ಕೇವಲ ಹದಿನೈದು ರೂಪಾಯಿ ಕೊಟ್ಟು ಟೋಲ್ ಪಾಸ್ ಮಾಡೋದು ಒಳ್ಳೇದು ಅನ್ಸುತ್ತಾ? ಈಗ ನೋಡಿ, ನನ್ನ ಎದುರುಗಡೆ ಟೋಲ್ ಬೂತ್ ಕಾಣ್ತಾ ಇದೆ. ಈಗ ನಾನು ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀನಿ ಮಂಡ್ಯದಿಂದ. ಗಣಂಗೂರ್ ಟೋಲ್ ಗೇಟ್ ಇದೆ, ಇನ್ನೇನೇನೊಂದು ಹತ್ತು ಕಿಲೋಮೀಟರ್ ಇದೆ. ವಿಚಾರ ಇದೆ, ನಿಮ್ಗೆ ಹೇಳ್ತೀನಿ. ನಾನು ಈ ಹಿಂದೆ ಟೋಲ್ ಪಾಸ್ ಮಾಡ್ಬೇಕಾದ್ರೆ ಏನ್ ಮಾಡ್ತಾ ಇದ್ದೆ, ಆ ಬಡ್ಜೆಟ್ ಅಲ್ಲಿ ಇರ್ತೀವಿ ನಾವ್ ಯಾವಾಗ್ಲೂ ಕೂಡ ಹೋಗ್ಬೇಕಾದ್ರೆ ನಮ್ಮ ಮಿಡ್ಲ್ ಕ್ಲಾಸ್ ಪೀಪಲ್ ಬಡ್ಜೆಟ್ ಅಲ್ಲಿ ಇರ್ತೀವಿ. ಅಯ್ಯೋ ಟೋಲ್ ಅಲ್ಲಿ ಹೋದ್ರೆ ನೂರೈವತ್ತು ರೂಪಾಯಿ ಖರ್ಚಾಗುತ್ತೆ ಒಂದ್ ಕಡೆಗೆ. ಈಗ ನೋಡಿ, ನಾನು ಜಸ್ಟ್ ಮೂವತ್ ಕಿಲೋಮೀಟರ್ ಟ್ರಾವೆಲ್ಗೆ ನೂರೈವತ್ತು ರೂಪಾಯಿ ಕೊಡ್ಬೇಕು ಒಂದ್ ಕಡೆ ಒಂದ್ ಕಡೆಗೆನೆ. ಆ ಆ ಕಡೆಯಿಂದ ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ. ಇದು ನಮ್ಗೆ ಲಾಸ್ ಅಂತ ಅನಿಸ್ತದೆ. ನನ್ಗೆ ಪೆಟ್ರೋಲ್ಗೆ ಅಷ್ಟು ಖರ್ಚಾಗಲ್ಲ ಮೈಸೂರು ಹೋಗಿ ಬಂದ್ರೆ ನನ್ನ ಕಾರಲ್ಲಿ. ಸೊ ಹಾಗಾಗಿ ಏನ್ ಮಾಡ್ತಾರೆ, ನಾನು ಟೋಲ್ ನ ಸ್ಕಿಪ್ ಮಾಡ್ತಾ ಇದ್ದೆ. ಎಲ್ಲಿ ಟೋಲ್ಗೂ ಮುಂಚೆ ಎಕ್ಸಿಟ್ ಇದೆ ತಗೊಂಡು ಮೈಸೂರು ರೀಚ್ ಆಗ್ತಾ ಇದೆ. ಸೊ ಇವಾಗ ಹಾಗಲ್ಲ, ಕೇಂದ್ರ ಸರ್ಕಾರ ನಮ್ಗೆ ಒಂದ್ ಒಳ್ಳೆ ಬೆನಿಫಿಟ್ ಆಗುವ ರೀತಿ ಒಂದು ಪಾಸ್ ಅನ್ನ ಕೊಟ್ಟಿದ್ದಾರೆ. ಏನ್ ಪಾಸ್ ಅಂತಂದ್ರೆ ನೋಡಿ, ನೇನಕ್ಕೆ ನಂದು ಐನೂರು ಮೀಟರ್ ಇದೆ ಗಣಂಗೂರ್ ಪಾಸ್. ರೋಡ್ ಮಾತ್ರ ಅಲ್ಟಿಮೇಟ್ ಇದೆ. ಎಕ್ಸ್ಪ್ರೆಸ್ ಹೈವೇ ಮಂಡ್ಯ ಮೈಸೂರು ನಮಗಂತೂ ಅಲ್ಟಿಮೇಟ್ ಇದೆ. ನಾನು ಮೊನ್ನೆ ಬೆಂಗಳೂರಿಗೂ ಕೂಡ ಹೋಗಿದ್ದೆ, ಆ, ಅದ್ಭುತವಾಗಿದೆ ರೋಡ್ ಅಂತೂ. ಈಗ ನಮ್ಗೆ ಆ ಟೋಲ್ ಪಾಸ್ ಅಂತ ಕೊಟ್ಟಿದ್ದಾರೆ, ಇಯರ್ಲಿ ಪಾಸ್. ಏನು ಟೋಲ್ ಪಾಸ್ ಅಂತಂದ್ರೆ, ಈಗ ನೀವೇನಾದ್ರೂ ಮೂರ್ ಸಾವಿರ ರೂಪಾಯಿ ಸರ್ಕಾರ ಕಟ್ಟಿದ್ರೆ, ಟೋಲ್ ಪ್ಲಾಜಾಗೆ ಮೂರ್ ಸಾವಿರ ರೂಪಾಯಿ ಅಡ್ವಾನ್ಸ್ ಆಗಿ ಕಟ್ಟಿದ್ರೆ ನಿಮ್ಗೆ ಇನ್ನೂರು ಟ್ರಿಪ್ ಗಳನ್ನ ಕೊಡ್ತಾರೆ ಒಂದು ವರ್ಷಕ್ಕೆ. ಈಗ ಉದಾಹರಣೆಗೆ ನಾನು ಮೈಸೂರು ಬೆಂಗಳೂರಿಗೆ ವಾರಕ್ಕೆ ಒಂದ್ಸಲ ಹೋಗ್ತಾ ಇರ್ತೀನಿ ಅಂದ್ರೆ ಒಂದ್ಸಲ ಹೋದ್ರೆ ಎರಡ್ ಟ್ರಿಪ್ ಆಗುತ್ತೆ, ಈ ಕಡೆಯಿಂದ ಒಂದ್ಸಲ ಆ ಕಡೆಯಿಂದ ಒಂದ್ಸಲ, ಮುನ್ನೂರು ರೂಪಾಯಿ ಖರ್ಚಾಗ್ತಾ ಇತ್ತು. ಬಟ್ ಇವಾಗ ನನಗೆ ಖರ್ಚಾಗ್ತಾ ಇರೋದು ಕೇವಲ ಮೂವತ್ತು ರೂಪಾಯಿ. ಆದ್ರೆ ಮೂವತ್ತು ರೂಪಾಯಿ ಜೊತೆಗೆ ನನ್ಗೆ ಕಡಿಮೆ ಅಂತಂದ್ರೆ ಎರಡರಿಂದ ಮೂರು ಗಂಟೆ ಸೇವ್ ಆಗುತ್ತೆ. ನೋಡಿ, ಈ ಎಕ್ಸ್ಪ್ರೆಸ್ ಹೈವೇ ನಲ್ಲಿ ಹೋದ್ರೆ ನಾನು ಮಿನಿಮಮ್ ಅರವತ್ತು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋದ್ರು ಕೂಡ ನಾನು ಕೇವಲ ಒಂದ್ ಮೂವತ್ ನಲ್ವತ್ತು ನಿಮಿಷದಲ್ಲಿ ರೀಚ್ ಆಗ್ತೀನಿ. ಅದೇ ನಾನು ಸರ್ವಿಸ್ ರೋಡ್ ಅಲ್ಲಿ ಹೋದ್ರೆ minimum one hour one hour two hour ಬೇಕಾದ್ರೆ ಹಂಪ್ಸ್ ಗಳಿರ್ತವೆ, ಆ ಕಡೆ ಈ ಕಡೆ ವೆಹಿಕಲ್ ಬರ್ತಾ ಇರುತ್ತೆ. ಹಾಗಂತ ಹೇಳಿ ರಸ್ತೆ ಚೆನ್ನಾಗಿಲ್ಲ, ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಟ್ ನೀವು ಕಂಪ್ಯಾರಿಸನ್ ಮಾಡಿದಾಗ ಎಕ್ಸ್ಪ್ರೆಸ್ ಹೈವೇ ಕಂಪ್ಯಾರಿಸನ್ ಮಾಡಿ ತುಂಬಾ ಚೆನ್ನಾಗಿದೆ. ಒಂದ್ ಆರಾಮಾಗಿ ಹೋಗಿ ನೀವು ಡೆಸ್ಟಿನೇಷನ್ ರೀಚ್ ಆಗ್ಬೋದು. ಮೊನ್ನೆ ಬೆಂಗಳೂರು ಕೂಡ ಇದೆ, ಕೇವಲ ಮೂವ ಮೂವತ್ತು ಒಂದು ಮುಕ್ಕಾಲು ಗಂಟೆಯಲ್ಲಿ ರೀಚ್ ಆಗಿದ್ರಿ. ಹಾಗಾಗಿ ಇದನ್ನ ಸದುಪಯೋಗ ಪಡಿಸ್ಕೊಳ್ಳೋಣ, ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀನಿ. ಸೊ ಹಾಗಾಗಿ ಆ, ಈಗ ಟೋಲ್ ಬಗ್ಗೆ ಮಾತಾಡ್ಬೇಕು. ನಾನು ಮೂರ್ ಸಾವಿರ ರೂಪಾಯಿ ಕಟ್ಟಿದೀನಿ, ಅದ್ರ ಸ್ಕ್ರೀನ್ ಶಾಟ್ ಇವಾಗ ಹೊಡೆದಿದ್ದೀನಿ ನಾನು. ಈಗ ಆಲ್ರೆಡಿ ನಾಲ್ಕೈದು ಟ್ರಿಪ್ ಮಾಡಿದೀನಿ ನಾನು. ಆದ್ರೆ ನಿಮ್ಗೆ ನಾನು ಈಗ ತೋರಿಸ್ತೀನಿ ವಿಡಿಯೋದಲ್ಲಿ. ಇದಾದ್ಮೇಲೆ ಈಗ ನಾನು ಎಂಟ್ರಿ ತಗೋತಾ ಇದೀನಿ. ಅದ್ರದ್ದು ಎಷ್ಟಿದೆ, ಈಗ ನೆಕ್ಸ್ಟ್ ಎಷ್ಟು ಕಟ್ ಆಗುತ್ತೆ ಅಂತ ನೋಡಿ, ನಿಮ್ಗೆ ಆಶ್ಚರ್ಯ ಆಗುತ್ತೆ, ತುಂಬಾ ಆಶ್ಚರ್ಯ ಆಗುತ್ತೆ. ನೋಡಿ, ನಾನು tollplaza ಹತ್ರ ಬರ್ತಾ ಇದೆ ಈಗ ನನ್ಗೆ.
ಆ ದಯಮಾಡಿ ಯಾ- ಇನ್ನೂ ಕೂಡ ಸರ್ವಿಸ್ ರೋಡ್ ಅಲ್ಲಿ ಓಡಾಡೋ ಸುಮಾರು ಜನ ಇದಾರೆ. ಆದ್ರೆ ಒಂದ್ ನೆನ್ಪಿಟ್ಕೊಳ್ಳಿ, ಈ ಇಯರ್ಲಿ ಪ್ಯಾಕೇಜ್ ಬಂದ್ಬಿಟ್ಟು ಕೇವಲ ಪರ್ಸನಲ್ ವೆಹಿಕಲ್ ಗಳಿಗೆ ಮಾತ್ರ, ಕಮರ್ಷಿಯಲ್ ವೆಹಿಕಲ್ ವೆಹಿಕಲ್ ಗಳಿಗಲ್ಲ, ಆಯ್ತಾ? ಎಲ್ಲೋ ಬೋರ್ಡ್ ಗಳಿಗಲ್ಲ, ವೈಟ್ ಬೋರ್ಡ್ ಗಳಿಗೆ. ಈಗ ನಂದು ಇದು ಓನ್ ವೆಹಿಕಲ್, ನಾನು ಪರ್ಸನಲ್ ಆಗಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಇದಕ್ಕೆ ನನ್ಗೆ ಅಪ್ಲೈ ಆಗುತ್ತೆ. ನೀವು ಕಮರ್ಷಿಯಲ್ ವೆಹಿಕಲ್ ತಂದ್ಬಿಟ್ಟು ಅದಕ್ಕೂ ಬೇಕು ಅಂದ್ರೆ ಕೊಡಲ್ಲ. ಬಸ್ಗಳಿಗೆ ಅವಕ್ಕೆ ಯಾವಕ್ಕೂ ಇರಲ್ಲ, ಅವಕ್ಕೆಲ್ಲ ನಾರ್ಮಲ್ ಇದು ಫಾಸ್ಟ್ ಟ್ಯಾಗ್ ನಾವು ಮಾಡಿ ಹೋಗ್ಬೇಕು. ನೋಡಿ, ಇನ್ನೇನೋ ಇಲ್ಲಿ ಟೋಲ್ ಬೂತ್ ಬಂತು, ಇವಾಗ ಸ್ಕ್ಯಾನ್ ಆಗುತ್ತೆ. ನಾರ್ಮಲ್ ಸ್ಕ್ಯಾನ್, ಏನು ವ್ಯತ್ಯಾಸ ಇಲ್ಲ. ನಂದು ಎರಡು ಅಕೌಂಟ್ ಇದೆ, ಒಂದು ಫಾಸ್ಟ್ಯಾಗ್ ಅಕೌಂಟ್, ಇನ್ನೊಂದು ಇಯರ್ಲಿ ಪಾಸ್ ಅಕೌಂಟ್, ಎರಡು ಇದೆ. ಎರಡು ತೋರಿಸ್ತೀನಿ ನಿಮ್ಗೆ. ಅದನ್ನ ಹೇಗೆ ಎನೇಬಲ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ತುಂಬಾ ಈಸಿ ಮಾಡಿದ್ದಾರೆ ಮತ್ತೆ ತುಂಬಾ ಅನುಕೂಲ ಮಾಡಿದ್ದಾರೆ. ಒಂದ್ ಟ್ರಿಪ್ ಹದಿನೈದು ರೂಪಾಯಿ ಅಂದ್ರೆ ಆಶ್ಚರ್ಯ ನನಗೇನೆ. ಆರಾಮಾಗಿ ಓಡಾಡ್ಬೋದು ನೋಡಿ. ಆ, ಆರಾಮಾಗಿ ನಾರ್ಮಲ್ ಆಗಿ ಸ್ಕ್ಯಾನ್ ಆಯ್ತಿದ್ದು. ಇದು ಗಣಂಗೂರ್ ಪ್ಲಾಜಾ ಟೋಲ್ ಟೋಲ್ ಬೂತ್ ಇದು, ಆಯ್ತಾ? ಈಗ ನನ್ಗೆ ಮೈಸೂರಿಗೆ ತಗೋತಾ ಇದೀನಿ. ಈಗ ನಿಮ್ಗೆ ನನ್ನ ಇದ್ರಲ್ಲಿ ಎಷ್ಟು ಕಟ್ಟಾಯ್ತು ಅಂತ ನಿಮ್ಗೆ ತೋರಿಸ್ತೀನಿ. ಅಂದ್ರೆ ಇನ್ನೂರಲ್ಲಿ ನಿಮ್ಗೆ ಆ ಇನ್ನೂರು ಟ್ರಿಪ್ ಕೊಟ್ಟಿರ್ತಲ್ಲ, ಅದು ಕಟ್ ಆಗ್ತಾ ಇರುತ್ತೆ ನಿಮ್ಗೆ. ಒಂದೊಂದು ಒಂದೊಂದು ಕೌಂಟ್ ಡೌನ್ ಆಗುತ್ತೆ. ನಿಮ್ಗೆ ಮೇನ್ ಫಾಸ್ಟ್ ಆಗಿರ್ತದಲ್ಲ, ಅದ್ರಲ್ಲಿ ದುಡ್ಡು ಕಟ್ ಆಗಲ್ಲ ನಿಮ್ಗೆ. ಮೇನ್ ಇರ್ತಲ್ಲ ಅಕೌಂಟ್, ಈಗ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಅದು ನಿಮ್ಗೆ ಕಟ್ ಆಗಲ್ಲ. ಕಟ್ ಆಗೋದು ನಿಮ್ಗೆ ಒಂದ್ ಟ್ರಿಪ್ ಕೌಂಟ್ ಡೌನ್ ಆಗುತ್ತೆ. ಅದು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಏನಂತ. ಬೋರ್ಡ್ ಯಾರ್ಯಾರು ಇದೆಯೋ ಎಲ್ರು ಕೂಡ ಈ ಪಾಸ್ ಅನ್ನ ಮಾಡ್ಕೊಳ್ಳಿ. ತುಂಬಾ ಈಸಿ ಇದೆ ಅಪ್ಲಿಕೇಶನ್ ಇದೆ. ನೋಡಿ, ಎಂತ ಹೆಸರಿಟ್ಟಿದ್ದಾರೆ ಅಂತಂದ್ರೆ, ಉದಾಹರಣೆಗೆ ನಾವು ಸುಮ್ನೆ ಆ ತಮಾಷೆಗಾದ್ರೂ ಅನ್ಕೊಳ್ಳಿ, ಅದು ತಮಾಷೆ ಆದ್ರೂ ನಿಜನೇ ಅಂತ ಅನ್ಕೊಳ್ಳಿ. ನಾವೆಲ್ಲರೂ ಕೂಡ ಕದ್ದು ಹೋಗ್ತಾ ಇದ್ವಿ. ಅಂದ್ರೆ ಈ ಟೋಲ್ ಅನ್ನ ಸ್ಕಿಪ್ ಮಾಡಿ ಕದ್ದು ಸರ್ವಿಸ್ ರೋಡ್ ಅಲ್ಲಿ ಹೋಗ್ತಾ ಇದ್ವಿ, ದುಡ್ಡು ಕೊಡ್ಬೇಕಾಗತ್ತೆ ಅಂತ. ಈಗ ಗೌರ್ಮೆಂಟ್ ನವರ ಯಾಕೆ ಹಂಗ ಹೋಗ್ತೀರಾ, ರಾಜರಂಗ ಹೋಗಿ ಅಂತೇಳಿ ರಾಜಮಾರ್ಗ ಅಂತ ಹೆಸರಿಟ್ಟಿದ್ದಾರೆ ಅಪ್ಲಿಕೇಶನ್. ತುಂಬಾ ಅದ್ಭುತವಾಗಿದೆ ಅಪ್ಲಿಕೇಶನ್, ತುಂಬಾ ಈಸಿ ಇದೆ. ನಿಮ್ಮ ಅಕೌಂಟ್ ಅಲ್ಲಿ ದುಡ್ಡಿದ್ರೆ ಕಟ್ ಮಾಡ್ಬಿಟ್ಟು ಮೂರ್ ಸಾವಿರ ರೂಪಾಯಿ ಕಟ್ ಆಗುತ್ತೆ ಅಡ್ವಾನ್ಸ್ ಆಗಿ. ಇನ್ನೂರು ಟ್ರಿಪ್ ಆರಾಮಾಗಿ ಓಡಾಡ್ಬೋದು, ಬರೀ ಕೇವಲ ಹದಿನೈದು ರೂಪಾಯಿ ಒಂದು ಟ್ರಿಪ್ಗೆ ನೀವು. ಆಮ ಮತ್ತೆ ಇನ್ನೊಂದು, ನೈಸ್ ರಸ್ತೆಲಿ ಆಗಲ್ಲ ಇದು, ನೈಸ್ ರೋಡ್ ಅಲ್ಲಿ ಇದು ಅಪ್ಲಿಕೇಬಲ್ ಆಗಲ್ಲ. ಓನ್ಲಿ ಗೌರ್ಮೆಂಟ್ ಎಕ್ಸ್ಪ್ರೆಸ್ ಹೈವೇ ಮತ್ತೆ ಎನ್ ಎಚ್ ರೋಡ್ಗಳೇ, ನ್ಯಾಷನಲ್ ಹೈವೇ ಇರ್ತದ, ಅಲ್ಲಿ ಮಾತ್ರ ಇದು ಅಪ್ಲಿಕೇಶನ್ ಆಗುತ್ತೆ. ಅದನ್ನ ಬಿಟ್ಬಿಟ್ಟು ನೀವು ಪ್ರೈವೇಟ್ ರಸ್ತೆಗಳಿರ್ತಾವಲ್ಲ, ಈಗ ನೈಸ್ ರಸ್ತೆಗಳು ಮಾಡಿದ್ರಲ್ಲ, ಅಲ್ಲೆಲ್ಲ ಆಗಲ್ಲ ಇದು. ಹಾಗಾಗಿ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ, ತುಂಬಾ ಒಳ್ಳೇದಿದೆ, ಎಲ್ರಿಗೂ ಒಳ್ಳೇದಲ್ಲಿ. ಆ, ಇದನ್ನ ಮಾಡಿದಂತ gadkari ಮಾಡಿದ್ರು ಅಥವಾ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಯೋಚನೆನೂ ಗೊತ್ತಿಲ್ಲ, ಎಲ್ರಿಗೂ ಅನುಕೂಲ ಆಗಂಗೆ ಮಾಡಿದ್ರೆ ತುಂಬಾ ಒಳ್ಳೆ ಕಾರ್ಯಕ್ರಮ ಇದೆ. ಇಯರ್ಲಿ ಪಾಸ್ ಮೂರ್ ಸಾವಿರ ರೂಪಾಯಿ ಮಾಡಿಸ್ಬಿಡಿ, ಒಳ್ಳೆ. ಸ್ನೇಹಿತರೆ ನೋಡಿದ್ರಲ್ವಾ, ಇವಾಗ ನಾನು ಮಂಡ್ಯದಿಂದ ಮೈಸೂರಿಗೆ ಹೋಗಿ ಆ, ವಾಪಸ್ ಬಂದು ಟೋಲ್ ಕಟ್ಟಿ ಈಗ ಮತ್ತೆ ಮಂಡ್ಯ ಹೋಗ್ತಾ ಇದೀನಿ. ಪಾಸ್ ಆಗಿ ಬಂದ್ಬಿಟ್ಟಿದ್ದೀನಿ ಈಗ ಟೋಲ್ ಬೂತ್ನ. ಇದು ಗಣಂಗೂರು ಪ್ಲಾಜಾ, ನನಗೆ ಮಂಡ್ಯಕ್ಕೆ ಹತ್ರ ಇರೋದು. ನನಗೆ ಮ- ಮಂಡ್ಯದಿಂದ ಮೈಸೂರು ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ಆಗುತ್ತೆ. ಸೊ ಇಲ್ಲಿವರೆಗೆ ಏನಾಗ್ತಾ ಇತ್ತು ಅಂತಂದ್ರೆ, ಒಂದು ಟೋಲ್ ಪಾಸ್ ಮಾಡಿದ್ರೆ ಈ ಕಡೆಯಿಂದ ಪಾಸ್ ಮಾಡೋದು ನೂರ ಅರವತ್ತು ರೂಪಾಯಿ, ಆ ಕಡೆಯಿಂದ ಒಂದು ನೂರು ನೂರ ಅರವತ್ತು ರೂಪಾಯಿ, ಒಟ್ಟು ಮುನ್ನೂರು ರೂಪಾಯಿ ಅಷ್ಟು ಖರ್ಚಾಗ್ತಾ ಇತ್ತು. ಮುನ್ನೂರು ಮುನ್ನೂರ ಇಪ್ಪತ್ತು ರೂಪಾಯಿ. ಸೊ ನನಗೆ ಪೆಟ್ರೋಲ್ಗೆ ಅಷ್ಟು ಖರ್ಚಾಗಲ್ಲ, ಸೊ ಟೋಲ್ಗೆ ಅಷ್ಟು ಕಟ್ತಾ ಇದೆ. ಹಾಗಾಗಿ ನಾನು ಏನು ಮಾಡ್ತಾರೆ, ಸ್ಕಿಪ್ ಮಾಡ್ತೆ. ಈಗ ಹಾಗೇನಿಲ್ಲ, ಈಗ ನಾನು ಆಗ್ಲೇ ವಿಡಿಯೋದಲ್ಲಿ ಹೇಳ್ದಂಗೆ ರಾಜಮಾರ್ಗ ಅಂತೇಳಿ ಒಂದು ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಸೊ ಆ ರಾಜಮಾರ್ಗದ ಅಪ್ಲಿಕೇಶನ್ ಅಲ್ಲಿ ನೀವು ಇಯರ್ಲಿ ಪಾಸ್ ತಗೊಂಡ್ರೆ ಮೂರ್ ಸಾವಿರ ರೂಪಾಯಿ ತಗೊಂಡು ಟೂ ಹಂಡ್ರೆಡ್ ನಿಮ್ಗೆ ಟ್ರಿಪ್ ಕೊಡ್ತಾರೆ. ಆ ಟೂ ಹಂಡ್ರೆಡ್ ನಿಮ್ಗೆ ಡಿವೈಡ್ ಮಾಡ್ಕೊಂಡ್ರೆ ನಿಮ್ಗೆ ಒಂದು ಟ್ರಿಪ್ ಹದಿನೈದು ರೂಪಾಯಿ. ನೀವು ಇಲ್ಲಿಂದ ಬೆಂಗಳೂರಿಗಾದ್ರೂ ಹೋಗಿ, ಯಾವ ಪ್ಲಾ ಯಾವ ಟೋಲಲ್ಲಾದ್ರೂ ಹೋಗಿ, entire India only N H national highway ಹಾಗೆ ಈ ಈ ರೀತಿ ಎಕ್ಸ್ಪ್ರೆಸ್ ಹೈವೇನಲ್ಲಿ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ನೈಸ್ ರಸ್ತೆನಲ್ಲಿ, ಪ್ರೈವೇಟ್ ರಸ್ತೆನಲ್ಲಿ ಅಪ್ಲಿಕೇಬಲ್ ಆಗಲ್ಲ. ಈಗ ಫ್ಯಾಕ್ಟ್ ಚೆಕ್ ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ಈ ಕಡೆಯಿಂದ ನಿಮ್ಗೆ ಹೋಗ್ಬೇಕಾದ್ರೆ ಸ್ಕ್ರೀನ್ ಶಾಟ್, ಇದು ಫ್ಯಾಕ್ಟ್ ಚೆಕ್ ನಿಮಗೆ ರಿಯಾಲಿಟಿ ತೋರಿಸ್ತಾ ಇದೀನಿ ಏನಂತೇಳಿ ನೋಡಿ ಬನ್ನಿ. ಈ ನಾನು ಈ ಕಡೆಯಿಂದ ಹೋಗ್ಬೇಕಾದ್ರೆ ನಿಮಗೆ ನೂರ ತೊಂಬತ್ನಾಲ್ಕು ಅಂದ್ರೆ ಆರು ಟ್ರಿಪ್ ಆಲ್ರೆಡಿ ಮೈಸೂರು ಹೋಗಿದೆ, ಎರಡು ಸಲ ಮೈ ಮೈಸೂರು ಮತ್ತೆ ಬೆಂಗಳೂರು ಓಡಾಡಿದೆ. ನೂರ ನಲ್ವತ್ ಇನ್ನೂರು ಅಂತ ಹೇಳಿದ್ದಲ್ಲ, ಟ್ರಾಲ್ ಕ್ರಾಸಿಂಗ್ಗಳು ಇನ್ನೂರಿತ್ತು. ಅದರಲ್ಲಿ ಈಗ ನೂರ ತೊಂಬತ್ನಾಲ್ಕಿದೆ. ಈಗ ಹೋಗಿ ಬಂದಿದ್ದೀನಲ್ವಾ ನೋಡಿ, ಇಲ್ಲೇ ನಿಮ್ಗೆ ತೋರಿಸ್ತೀನಿ ಎಷ್ಟು ಖರ್ಚಾಗಿದೆ, ಅಪ್ಲಿಕೇಶನಲ್ಲಿ ತೋರಿಸ್ತೀನಿ. ಅದು ಸ್ಕ್ರೀನ್ ಶಾಟ್ ತೊಗೊಂಡಿದ್ದು ನಿಮ್ಗೆ ತೋರಿಸ್ಬೇಕು ಅಂತೇಳಿ. ಈ ಅಪ್ಲಿಕೇಶನ್ ಓಪನ್ ಮಾಡೋದು ನೋಡಿ, ನೂರ ತೊಂಬತ್ತೆರಡು, ನಾಲ್ಕರಲ್ಲಿ ಎರಡು ಹೋದ್ರೆ ಈ ಕಡೆಯಿಂದ ಮಂಡ್ಯದಿಂದ ಮೈಸೂರಿಗೆ ಹೋದ್ರೆ ಆ ಕಡೆಯಿಂದ ಪಾಸ್ ಆಗಿ ಬಂದೀನಿ. ನೂರ ತೊಂಬತ್ತೆರಡು ಆಕ್ಟಿವ್ ಅಂತಿದೆ. ಮತ್ತೆ ಒಂದು ವರ್ಷ ವ್ಯಾಲಿಡಿಟಿ ಇರ್ತದೆ. ಎರಡ್ ಸಾವಿರದ ಆಗ ಹದಿನಾರು ಹದಿನೈದು ಆಗಸ್ಟಲ್ಲಿ ಮಾಡಿಸಿದ್ದು, ಇಪ್ಪತ್ತಾರಲ್ಲಿ ಇನ್ನೂ ಟೈಮ್ ಇದೆ. ಇದಲ್ಲದೆ ನೋಡಿ, ನಂದು ಫಾಸ್ಟ್ ಆಗಿದೆಯಲ್ಲ ಮೇಯ್ನು, ಹಿಂದೆ ಇದ್ದದ್ದು. ಈಗ ನೋಡಿ ಉದಾಹರಣೆಗೆ ಫಾಸ್ಟ್ಯಾಗ್ನಲ್ಲಿ ನಡೀದ ಹಾಗೆ ಇದೆ, ನಾನ್ನೂರ ಹನ್ನೆರಡು ರೂಪಾಯಿ ಇದೆ. ಇದು ಫಾಸ್ಟ್ಯಾಗ್, ಇದು ಬೇರೆ, ಇದು ಬೇರೆ ಅಕೌಂಟ್. ಇದು ಬಂದ್ಬಿಟ್ಟು ನಾವು ಇವಾಗ ಎಲ್ಲ ಉಪಯೋಗಿಸ್ತೇನೆ ಅಂತಂದ್ರೆ ಇದು ಖರ್ ಇನ್ನೂರು ಖರ್ಚಾದ್ರೆ ಇದರಲ್ಲಿ ಅಮೌಂಟ್ ತಗೊಳುತ್ತೆ. ಈ ರೀತಿ ವರ್ಕ್ ಆಗುತ್ತೆ. ತುಂಬಾ ಈಸಿ ಇದೆ. ಈ ರಾಜಮಾರ್ಗ ಅಪ್ಲಿಕೇಶನ್ನ ಬಳಸ್ಕೊಂಡು ನೀವು ಈ ರೀತಿ ಇಯರ್ಲಿ ಪಾಸ್ನ ತಗೋಬೋದು. ತುಂಬಾ ಉಪಯುಕ್ತ ಆಗಿದೆ, ಎಲ್ಲರೂ ಕೂಡ ಬಳಸ್ಕೊಡಿ. ಆ ಒಳ್ಳೆ ತುಂಬಾ ನನಗಂತೂ ಖುಷಿ ಆಯ್ತು. ಯಾಕಂದ್ರೆ ಇಲ್ಲಿವರೆಗೆ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ವಿ. ಆ ಈ ಟೋಲ್ ಬೂತ್ ಮುಂಚೆಗೆ ನಾವು ಸ್ಕಿಪ್ ಮಾಡಿ ಬೇರೆ ಸರ್ವಿಸ್ ರಸ್ತೆಯಲ್ಲಿ ಹೋಗಿ ಮತ್ತೆ ಏನಾದ್ರು ಸಿಕ್ಕರೆ ಹೋಗ್ಬೇಕಾಯ್ತು, ಇಲ್ಲ ಹಂಗೆ ಹೋಗ್ಬೇಕಾಯ್ತು. ತುಂಬಾ ತ್ರಾಸಾಗ್ತಾ ಇತ್ತು. ಹಾಗಾಗಿ ಈಗ ಈಗಂತೂ ನನಗೆ ತುಂಬಾ ಖುಷಿ ಆಯ್ತು, ಆರಾಮಾಗಿ ಓಡಾಡ್ಬೋದು. ಈ ನಿಟ್ಟಿನಲ್ಲಿ ಈ ವಿಚಾರಕ್ಕೆ ಕೇಂದ್ರ ಸರ್ಕಾರಕ್ಕೆ, ಸಾರಿಗೆ ಇಲಾಖೆಗೆ ಯಾರು ಇದನ್ನ ಮಾಡಿದಾರೋ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.